ಹಿರಿಯ ಸಚಿವರಾದಂಥ KH Muniyappa ಅವರೇ, ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದಂಥ ಸುಧಾಕರ್ ಅವರೇ, ಕೋಲಾರ ಉಸ್ತುವಾರಿ ಸಚಿವರಾದಂಥ ಶ್ರೀ ಬೈರತಿ ಸುರೇಶ್ ಅವರೇ, ನಮ್ಮ ಅಭ್ಯರ್ಥಿ ಗೌತಮ್ ಅವರೇ, ರಾಜೀವ್ ಗೌಡ ಅವರೇ, ಪುಟ್ಟ ಅಂಜನಪ್ಪ ಅವರೇ, ಶ್ರೀಧರ ಮುನಿಯಪ್ಪ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ನಸೀರ್ ಅಹಮದ್ ಅವರೇ, ಇನ್ನೊಬ್ಬರು ಮೇಲ್ಮನೆಯಲ್ಲಿ ಸದಸ್ಯರು ಹಾಗೂ ಸಚೇತಕರು ಆದಂತ ಶ್ರೀ ಸಲೀಂ ಅಹಮದ್ ಅವರೇ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ಕೇಶವ ರೆಡ್ಡಿ ಅವರೇ, ಇತರ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಇಲ್ಲಿ ಇಷ್ಟೊಂದು ಉತ್ಸಾಹದಿಂದ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಇವತ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪರವಾಗಿ ನಿಮ್ಮ ಮತ ಯಾಚನೆಗೋಸ್ಕರ ಬಂದಿದ್ದೀವಿ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ಯಾಕಂತಂದ್ರೆ ಇನ್ನು 5 ವರ್ಷಗಳ ಅವಧಿಗೆ ಕೇಂದ್ರದಲ್ಲಿ ಯಾರು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥದ್ದು. 10 ವರ್ಷಗಳಿಂದ ಬಿಜೆಪಿಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ. 2014ರಲ್ಲಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಅನೇಕ ಭರವಸೆಗಳನ್ನ ಕೊಟ್ಟಿದ್ರು. ಈ 10 ವರ್ಷಗಳಾದರೂ ಕೂಡ ನರೇಂದ್ರ ಮೋದಿಯವರು ಕೊಟ್ಟಿದ್ದಂತ ಭರವಸೆಗಳನ್ನ ಈಡೇರಿಸಿದಾರಾ ಇಲ್ಲವಾ ಅಂತಕ್ಕಂಥದ್ದನ್ನು ತಾವೆಲ್ಲ ವಿಚಾರ ಮಾಡಿ.
ನರೇಂದ್ರ ಮೋದಿ ಅವರು ಹೇಳಿದ್ರು, ದೇಶದಲ್ಲಿ ಕಪ್ಪು ಹಣ ಇದೆ, ಕಾಂಗ್ರೆಸ್ಸಿನ ಲೀಡರ್ಗಳು, ಬೇರೆ ಬೇರೆ ಶ್ರೀಮಂತರುಗಳು ಅಲ್ಲೆಲ್ಲ ಕಪ್ಪು ಹಣ ಇಟ್ಟಿದ್ದಾರೆ, ಭ್ರಷ್ಟಾಚಾರದ ಹಣನ. ಅದಕ್ಕೋಸ್ಕರ ಆ ಹಣನೆಲ್ಲ ವಾಪಸ್ ತಗೊಬರ್ತೀನಿ ನಾನು. ಆ 100 ದಿನಗಳಲ್ಲಿ ವಾಪಸ್ ತಗೊಬಂದು ಎಲ್ಲರ ಅಕೌಂಟ್ಗಳಿಗೆ 15 ಲಕ್ಷ 15 ಲಕ್ಷ 15 ಲಕ್ಷ ಜಮಾ ಮಾಡ್ತೀನಿ ಅಂತ ಹೇಳಿದ್ರು ಅವ್ರ ಅಕೌಂಟ್ಗಳಿಗೆ. 10 ತಿಂಗಳಾಯ್ತು ನರೇಂದ್ರ ಮೋದಿಜಿ, 10 ವರ್ಷ ಆಯ್ತು, 10 ವರ್ಷಗಳಾಯ್ತು. 10 ವರ್ಷ ಆದ್ರೂ ಕೂಡ ನೀವು 15 ರೂಪಾಯಿನೂ ಕೂಡ ಯಾರ ಅಕೌಂಟ್ಗೂ ಹಾಕ್ಲಿಲ್ಲ. ನಿಮ್ಗೆಲ್ಲ 15 ಲಕ್ಷ ಬಂದಿದ್ಯಾ? ಬಂದಿದ್ಯಾ 15 ಲಕ್ಷ? ಮತ್ ನರೇಂದ್ರ ಮೋದಿ 10 ವರ್ಷ ಆಡಳಿತ ಮಾಡಿ ಸುಳ್ಳು ಹೇಳಿದ್ರು ಅಲ್ವಾ? ಆಮೇಲೆ ಈ ದೇಶದ ನಿರುದ್ಯೋಗಿ ಯುವಕ ಯುವತಿಯರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇನೆ, 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇನೆ, ನಿರುದ್ಯೋಗದ ಸಮಸ್ಯೆಯನ್ನ ಬಗೆಹರಿಸ್ತೇನೆ ಅಂತ ಹೇಳಿ ಜನರಿಗೆ ಆಶ್ವಾಸನೆ ಕೊಟ್ಟು ಭ್ರಮಾಲೋಕವನ್ನ ಸೃಷ್ಟಿ ಮಾಡಿದ್ರು. ಈಗ 10 ವರ್ಷಗಳಾಯ್ತು. ವರ್ಷಕ್ಕೆ 2 ಕೋಟಿ ಉದ್ಯೋಗ ಅಂತಂದ್ರೆ 20 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು ನರೇಂದ್ರ ಮೋದಿ ಅವರು. ಈಗ ಏನಾದರೂ ಯುವಕರಿಗೆ ಕೆಲಸ ಕೊಟ್ಟಿದಾರ? ಉದ್ಯೋಗ ಸೃಷ್ಟಿ ಮಾಡಿದ್ರ? ಆ ಯುವಕರು ಉದ್ಯೋಗ ಕೊಡಿ ಅಂತ ಕೇಳಿದ್ರೆ ಪಕೋಡ ಮಾರಕ್ ಹೋಗಿ ಅಂತ ಹೇಳೋದು. ಪಾಪ post graduation, graduation, BE, MBBS, BCom ಮಾಡಿರ್ತಕ್ಕಂಥ ಅನೇಕ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಪ ಪಕೋಡ ಮಾರಕ್ ಹೋಗಿ ಅಂತೇಳಿ ಅತ್ಯಂತ ಬೇಜವಾಬ್ದಾರಿಯ ಹೇಳಿಕೆಯನ್ನ ನರೇಂದ್ರ ಮೋದಿಯವರು ಕೊಟ್ಟರು. ಇವರು ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಲಾಯಕ ಅಥವಾ ನಾಲಾಯಕ ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ. ಅವರು ನಾಲಾಯಕ್ ಅಂತ ಅಂದ್ಮೇಲೆ ಅವ್ರ ಪಾರ್ಟಿಗೆ ಓಟ್ ಹಾಕ್ತೀರಾ? ಓಟ್ ಹಾಕ್ಬಾರದು, ಓಟ್ ಹಾಕ್ಬಾರದು. ಆಮೇಲೆ ಇಲ್ಲಿ ಬಹಳ ಜನ ರೈತರಿದ್ದೀರಿ. ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀನಿ, 2 ಪಟ್ಟು ಹೆಚ್ಚು ಮಾಡ್ತೀನಿ ಅಂತ ಹೇಳಿದ್ರು. ಅಂದ್ರೆ 1 ಲಕ್ಷ ರೂಪಾಯಿ ಆದಾಯ ಬರ್ತಾ ಇದ್ರೆ ರೈತರಿಗೆ ಅದು 2 ಲಕ್ಷ ಬರೋ ರೀತಿ ಮಾಡ್ತೀನಿ ಅಂತ ಹೇಳಿದ್ರು. ಮೂರನೇದೇನಪ್ಪಾ ಅಂತಂದ್ರೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆಯನ್ನ ಕಡಿಮೆ ಮಾಡ್ತೀನಿ, ಕಮ್ಮಿ ದುಡ್ಡಿನಲ್ಲಿ ಕಮ್ಮಿ ದರದಲ್ಲಿ ಆಹಾರ ಪದಾರ್ಥಗಳು ಸಿಕ್ಕ ರೀತಿ ಮಾಡ್ತೀನಿ, ಗೊಬ್ಬರ ಸಿಕ್ಕಾಗ ಮಾಡ್ತೀನಿ, ಅಡಿಗೆ ಎಣ್ಣೆ ಸಿಕ್ಕಾಗ ಮಾಡ್ತೀನಿ, ಪೆಟ್ರೋಲ್ ಕಡಿಮೆ ದುಡ್ಡಿನಲ್ಲಿ ಸಿಕ್ಕಾಗ ಮಾಡ್ತೀನಿ, ಡೀಸೆಲ್ ಕಡಿಮೆ ಎಣ್ಣೆ ಕಮ್ಮಿ ದುಡ್ಡಿನಲ್ಲಿ ಸಿಕ್ಕಾಗ ಮಾಡ್ತೀನಿ, ಜೊತೆಗೆ ಗ್ಯಾಸ್ ಸಿಲಿಂಡರ್ ಅವು ಕೂಡ ಕಡಿಮೆ ದುಡ್ಡಿನಲ್ಲಿ ಸಿಕ್ಕಾಗ ಮಾಡ್ತೀನಿ. ನಿಮಗೆ ಹೇಳ್ತೀನಿ, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ 1 ಲೀಟರ್ ಡೀಸೆಲ್ ಬೆಲೆ 57 ರೂಪಾಯಿ ಇತ್ತು. ಇವತ್ತು 95 ರೂಪಾಯಿ ಆಗಿದೆ. ಪೆಟ್ರೋಲ್ ಬೆಲೆ 71 ರೂಪಾಯಿ ಇತ್ತು, ಇವತ್ತು 105 ರೂಪಾಯಿ ಆಗಿದೆ. ಗ್ಯಾಸ್ ಬೆಲೆ 414 ರೂಪಾಯಿ ಇತ್ತು, ಇವತ್ತು 950 ರೂಪಾಯಿ ಮಾಡಿದೆ. ಇದಕ್ಕೆ ಯಾರ ಕಾರಣ? ಗೊಬ್ಬರದ ಬೆಲೆ 2 ಪಟ್ಟು ಹೆಚ್ಚಾಗಿದೆ, ಅಡಿಗೆ ಎಣ್ಣೆ ಹೆಚ್ಚಾಗಿದೆ. ನರೇಂದ್ರ ಮೋದಿ ಅವರು ತಾನೇ ಕಾರಣ ಇದಕ್ಕೆಲ್ಲ. ಏನ್ ಹೇಳಿದ್ರು ಹಿಂದಿನಲ್ಲಿ? ಅಚ್ಚೇ ದಿನ ಆಯೇಗ ಅಂತ. ಬಂತ ಒಳ್ಳೆ ದಿನ ನಿಮ್ಗೆಲ್ಲ? ಬಂತ ಒಳ್ಳೆ ದಿನ ಬಂತ? ಬರ್ಲಿಲ್ಲ, ಅಚ್ಚೇ ದಿನ ಬರ್ಲಿಲ್ಲ ನರೇಂದ್ರ ಮೋದಿ ಅವರೇ. ಅದ್ರ ಬದಲಾಗಿ ಕೆಟ್ಟ ದಿನಗಳು ಬಂದ್ಬಿಟ್ಟು ಇವತ್ತು ದೇಶಕ್ಕೆ. ಕೆಟ್ಟ ದಿನಗಳು ಬಂದಿದ್ದಾವ ಇಲ್ಲ? ಬಂದಿಲ್ಲ. ಕೆಟ್ಟ ದಿನಗಳು ಬಂದಿದ್ದು, ಎಲ್ಲ ಆಹಾರ ಪದಾರ್ಥಗಳೆಲ್ಲ ಗಗನಕ್ಕೆ ಹೊಟ್ಟವು. ಅದಕ್ಕೆ ನಾವು ತೀರ್ಮಾನ ಮಾಡೋದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅನೇಕ ಭರವಸೆಗಳನ್ನು ನಮ್ಮ ಮ್ಯಾನಿಫೆಸ್ಟೋ ಮೂಲಕ ಮಾಡೋದು. ನಾನು 2 ಬಜೆಟ್ ಅನ್ನ ಮಂಡಿಸಿದ್ದೀನಿ. ಆ 2 ಬಜೆಟ್ ನಲ್ಲಿ ಸುಮಾರು 82 ಭರವಸೆಗಳನ್ನ ಈಡೇರಿಸಿದ್ದೀವಿ. ಅದ್ರ ಜೊತೆಗೆ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದು. ನಾನು, DK Shivakumar ಇಬ್ರು ಕೂಡ ಆ ಗ್ಯಾರಂಟಿ ಚೆಕ್ಗೆ ಸೈನ್ ಮಾಡಿ ಮನೆ ಮನೆಗೆ ಹಂಚಿದ್ದು. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಈ 5 ಗ್ಯಾರಂಟಿಗಳನ್ನ ಜಾರಿಗೆ ಕೊಡ್ತೇವೆ ಅಂತಕ್ಕಂಥ ಭರವಸೆಯನ್ನ ಚೆಕ್ ಮೂಲಕ ಕೊಟ್ಟಿದ್ದು. ನಾವು ಮೇ 20ನೇ ತಾರೀಕು 2023 ಅಧಿಕಾರಕ್ಕೆ ಬಂದು, ಅವತ್ತು ಅಧಿಕಾರಕ್ಕೆ ಬಂದಾಗ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ವು. ಮುನಿಯಪ್ಪನವರು ಸ್ವೀಕಾರ ಮಾಡಿದ್ರು, ಅವತ್ತು ಸ್ವೀಕಾರ ಮಾಡಿದ್ರು. ನೇರವಾಗಿ ನಾನು, DK Shivakumar, Muniyappa, ನಾವೆಲ್ಲ, ಪರಮೇಶ್ವರ, ನಾವೆಲ್ಲರೂ ಕೂಡ ಕ್ಯಾಬಿನೆಟ್ ಹಾಲ್ಗೆ ಹೋಗಿ ಅವತ್ತೇ ತೀರ್ಮಾನ ಮಾಡದ 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತಕ್ಕಂಥ ಆದೇಶವನ್ನ ಹೊರಡಿಸಿದ್ರು. ನಾವು ಮೇ 20ನೇ ತಾರೀಕು ಅಧಿಕಾರಕ್ಕೆ ಬಂದ್ರೆ ಜೂನ್ 11ನೇ ತಾರೀಕಿಗೆ ಶಕ್ತಿ ಯೋಜನೆಯನ್ನ ಜಾರಿಗೆ ಕೊಟ್ಟು ಅವತ್ತಿನಿಂದ ಇವತ್ತಿನವರೆಗೆ 192 ಕೋಟಿ ಮಹಿಳೆಯರು ಫ್ರೀಯಾಗಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ನೀವೆಲ್ಲ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ ಫ್ರೀಯಾಗಿಲ್ಲ? ಎಲ್ಲ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಅಂತಸ್ತಿದ್ರು ಕೂಡ ಅವರೆಲ್ಲರೂ ಕೂಡ ಫ್ರೀಯಾಗಿ ತಿರುಗಾಡ್ತಕ್ಕಂಥದ್ದು. ಮಂಜುನಾಥ್ ಹೆಗ್ಡೆ ಅವರು ನನಗೆ ಪತ್ರ ಬರೆದ್ರು. ಏನಂತ ಅಂತಂದ್ರೆ, ಸಿದ್ದರಾಮಯ್ಯನವರೇ, ವೀರೇಂದ್ರ ಹೆಗ್ಡೆ ಅವರು, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ವೀರೇಂದ್ರ ಹೆಗ್ಡೆ ಅವರು ಪತ್ರ ಬರೆದ್ರು ನನಗೆ. ಏನಂತಂದ್ರೆ, ಸಿದ್ದರಾಮಯ್ಯನವರೇ, ನೀವು ಶಕ್ತಿ ಯೋಜನೆಯನ್ನ ಜಾರಿ ಕೊಟ್ಟು ಬಹಳ ಒಳ್ಳೆಯ ಕೆಲಸ ಮಾಡಿದ್ದೀರಿ. ನಮ್ಮ ದೇವಸ್ಥಾನಕ್ಕೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಆದಾಯನೂ ಕೂಡ ಜಾಸ್ತಿ ಆಗಿದೆ. ಈಗ ಎಲ್ಲ ಭಕ್ತಾದಿಗಳು ಬರೀ ದೇವಸ್ಥಾನಕ್ಕೆ ಹೋಗಲ್ಲ, ಪ್ರೇಕ್ಷಣೀಯ ಸ್ಥಳಗಳಿಗೂ ಕೂಡ ಹೋಗ್ತಾರೆ, ಅವರ ತವರು ಮನೆಗಳಿಗೂ ಹೋಗ್ತಾರೆ, ಅವರ ನೆಂಟರಿಷ್ಟರ ಮನೆಗಳಿಗೂ ಹೋಗ್ತಾರೆ. ಗಾರ್ಮೆಂಟ್ಸ್ ಫ್ಯಾಕ್ಟರಿ ಹೆಣ್ಮಕ್ಳಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇದನ್ನು ನಾವು ಮಾಡ್ಕೊಟ್ಟಿದ್ದೀವಿ. ಅದು ಹೇಳ್ತೀನಿ ಆಮೇಲೆ. ಆಮೇಲೆ ಅನ್ನಭಾಗ್ಯ ಕಾರ್ಯಕ್ರಮವನ್ನ ಜಾರಿ ಕೊಟ್ಟು, ಇಲ್ಲೇ KH ಮುನಿಯಪ್ಪನವರು ಇಲ್ಲೇ ಇದ್ದಾರೆ, ಆಹಾರ ಸಚಿವರು. ಅವ್ರಿಗೆ ನಾನು ಅವರು ಕೂತ್ಕೊಂಡು Food Corporation of India manager ಅಂತ ಕರೆದು, ನೋಡಿ ನಾವು ಅನ್ನಭಾಗ್ಯ ಕಾರ್ಯಕ್ರಮ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದೀವಿ, ನಿಮ್ಮ ಹತ್ರ ಅಕ್ಕಿ ಇದೆ, ಪುಕ್ಕಟೆ ಕೊಡಬೇಡಿ, ದುಡ್ಡು ಕೊಡ್ತೀವಿ ಕೊಡ್ರಿ ಅಂತ ಹೇಳೋದು. ಅವರು ಮೊದಲು ಕೊಡ್ತೀವಿ ಅಂತ ಪತ್ರನು ಬರ್ಕೊಟ್ಬಿಟ್ರು, ಪತ್ರ ಬರ್ಕೊಟ್ರು. ಆಮೇಲೆ 3 ದಿನಗಳ ನಂತರ ಆಗಲ್ಲ ಅಂತ ಹೇಳಿದ್ರು. ನಾನ್ ಕೇಳಿದೆ, ಯಾಕ್ರಿ ಬರ್ಕೊಟ್ರಲ್ರಿ, ಪತ್ರ ಬರ್ಕೊಟ್ಟಿದ್ದೀರಲ್ಲಪ್ಪ, ಅಕ್ಕಿ ಕೊಡ್ತೀವಿ ಅಂತ ಅಂತಂದ್ರೆ ಅವ್ರು ಏನ್ ಹೇಳಿದ್ರು ಕೂಡ ಮೇಲ್ಗಡೆಯಿಂದ ಆದೇಶ ಇದೆ, ಕೊಡಕ್ಕಾಗಲ್ಲ ಅಂತ ಹೇಳಿ. ನಾನ್ ತಕ್ಷಣ ಮುನಿಯಪ್ಪನವ್ರು ಕಳಿಸ್ದೆ ಡೆಲ್ಲಿಗೆ. ಇವ್ರು ಹೋಗಿ ಆಹಾರ ಮಂತ್ರಿಯಲ್ಲಿ ಎಂತವ್ರು ಪಿಯೂಷ್ ಗೋಯಲ್ ಅವರನ್ನು ಭೇಟಿ ಮಾಡಿದ್ರು. ಆದ್ರೆ ಫಲ ಸಿಕ್ಲಿಲ್ಲ, ಅಕ್ಕಿ ಕೊಡ್ತೀವಿ ಅಂತ ಒಪ್ಕೊಳ್ಳಕ್ಕೆ ತಯಾರಿರ್ಲಿಲ್ಲ. ನೋಡಿ, ಯಾಕೆ ಅಕ್ಕಿ ಕೊಡ್ಲಿಲ್ಲ ಅಂತಂದ್ರೆ, ಬಡವರಿಗೆ ಅಕ್ಕಿ ಕೊಟ್ಬಿಟ್ರೆ ಬಡವರೆಲ್ಲ ಸಿದ್ದರಾಮಯ್ಯನ ಪರ ಆಗ್ಬಿಡ್ತಾರೆ, ಕಾಂಗ್ರೆಸ್ ಸರ್ಕಾರದ ಪರ ಆಗ್ಬಿಡ್ತಾರೆ ಅಂತ ಹೇಳಿ ಕೊಡ್ಲಿಲ್ಲ.
ಇದಕ್ಕೆ ಯಾರ್ ಕಾರಣ? ಬಿಜೆಪಿ, ಬಿಜೆಪಿ, ಬಿಜೆಪಿ ಕಾರಣ. ಅದಾದ್ಮೇಲೆ ಗೃಹ ಜ್ಯೋತಿ ಕಾರ್ಯಕ್ರಮನ ಜುಲೈ ತಿಂಗಳಲ್ಲೇ ಜಾರಿ ಮಾಡಿದ್ರು. ಜುಲೈ ತಿಂಗಳಲ್ಲೇ ಜಾರಿ ಮಾಡಿದ್ರು. ಇವತ್ತು 90ಕ್ಕೂ ಹೆಚ್ಚು ಕುಟುಂಬಗಳು, 90%ಕ್ಕೂ ಹೆಚ್ಚು ಕುಟುಂಬಗಳು ಯಾರು ಕೂಡ 200 ಯೂನಿಟ್ ಒಳಗೆ ವಿದ್ಯುತ್ ಅನ್ನ ಬಳಸ್ತಕ್ಕಂಥವ್ರು ಬಿಲ್ ಕಟ್ಟಬೇಕಾಗಿಲ್ಲ. ಕಟ್ತಾ ಇದ್ದೀರಾ ನೀವು? ಕಟ್ತಾ ಇದ್ದೀರಾ? ಇಲ್ಲ. ಯಾರು ಬಿಲ್ ಕಟ್ತಾ ಇರೋರೆಲ್ಲ ಕೈ ಎತ್ತಿ ನೋಡೋಣ. ಬಿಲ್ಲು ಕಟ್ಟದೇನೆ ಕರೆಂಟ್ 200 ಯೂನಿಟ್ ಒಳಗಡೆ, 200 ಯೂನಿಟ್ ಒಳಗಡೆ ಇರ್ತಕ್ಕಂಥವ್ರು ಯಾರು ಬಳಸ್ತಕ್ಕಂಥವ್ರು ಅವರೆಲ್ಲ ಕೈ ಎತ್ತಿ ನೋಡೋಣ. ಉಚಿತವಾಗಿ ಕರೆಂಟು, ಉಚಿತವಾಗಿ ಕರೆಂಟು. ಅದಾದ್ಮೇಲೆ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಯಾರು ಮನೆ ಯಜಮಾನಿ ಇದ್ದಾರೆ, ಮನೆ ಯಜಮಾನಿ ಇದ್ದಾರೆ ಅವರಿಗೆ ತಿಂಗಳಿಗೆ 2,000 ರೂಪಾಯಿ, ತಿಂಗಳಿಗೆ 2,000 ರೂಪಾಯಿ, ವರ್ಷಕ್ಕೆ 24,000 ರೂಪಾಯಿ, ಒಂದು 24,000 ರೂಪಾಯಿ ಸಿಗುತ್ತೆ. ಅದಾದ್ಮೇಲೆ ಯುವ ನಿಧಿ, ಯಾರು ಪದವೀಧರಿದ್ದಾರೆ, ನಿರುದ್ಯೋಗಿ ಪದವೀಧರರಿದ್ದಾರೆ ಅವ್ರಿಗೆ ತಿಂಗಳಿಗೆ 3,000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ. ಯಾಕೆ ಇದನ್ನು ಕೊಡ್ತಾ ಇದ್ದೀವಿ ಅಂತಂದ್ರೆ, ನರೇಂದ್ರ ಮೋದಿಯವರು 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಕೊಡ್ಲಿಲ್ಲ, ಉದ್ಯೋಗ ಸೃಷ್ಟಿ ಮಾಡಲಿಲ್ಲ, ನಿರುದ್ಯೋಗ ಬಗೆಹರಿಸಲಿಲ್ಲ. ಅದಕ್ಕೋಸ್ಕರವಾಗಿ ನಾವು ಯಾವ ನಿರುದ್ಯೋಗಿ ಪದವೀಧರರಿದ್ದಾರೆ ಅವ್ರಿಗೆ 3,000 ರೂಪಾಯಿ ಕೊಡ್ಬೇಕು. ಯಾಕಂತಂದ್ರೆ ಅವರು ಇಂಟರ್ವ್ಯೂ ತಯಾರಾಗ್ಬೇಕು, ಇಂಟರ್ವ್ಯೂಗೆ ಹೋಗ್ಬೇಕು, ಮನೆಯವ್ರ ಹತ್ರ ದುಡ್ಡು ಕೇಳಬೇಕಾಗ್ತದೆ. ಅದಕ್ಕೋಸ್ಕರ ಮನೆಯವ್ರ ಹತ್ರ ದುಡ್ಡು ಕೇಳಬಾರ್ದು ಅಂತೇಳಿ ಅವರೆಲ್ಲ ತಯಾರಾಗ್ಲಿಕ್ಕೆ ಅವ್ರಿಗೆ 3,000 ರೂಪಾಯಿ ಕೊಡ್ತಕ್ಕಂಥ, 1,500 ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದು. ಮನಮೋಹನ್ ಸಿಂಗ್ ರವ್ರ ಸರ್ಕಾರ, ಇವರು ಮಂತ್ರಿ ಆಗಿದ್ರು ಆಗ ಮನಮೋಹನ್ ಸಿಂಗ್ ರವ್ರ ಸರ್ಕಾರದಲ್ಲಿ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಖಾಲಿ ಚೆಂಬು ಕೊಟ್ಬಿಟ್ಟು ಹೋಗಿತ್ತು. ಈಗ ನರೇಂದ್ರ ಮೋದಿ ಅವರು ಅಕ್ಷಯ ಪಾತ್ರೆ ಮಾಡ್ಬಿಟ್ಟಿದ್ದಾರೆ, ಅಕ್ಷಯ ಪಾತ್ರೆ ಮಾಡ್ಬಿಟ್ಟಿದ್ದಾರೆ. ಒಬ್ಬ ಮಾಜಿ ಪ್ರಧಾನಮಂತ್ರಿ ಸುಳ್ಳು ಹೇಳೋದಕ್ಕೂ ಇತಿಮಿತಿ ಇರ್ಬೇಕಲ್ವಾ? ಸುಳ್ಳು ಹೇಳೋದಕ್ಕೂ ಇತಿಮಿತಿ ಇರ್ಬೇಕಲ್ವಾ? ಇವರು ಇಬ್ರು ಪೈಪೋಟಿ ಬಿದ್ದವರಂತೆ, ಹಾಲಿ ಪ್ರಧಾನಿ ಮಾಜಿ ಪ್ರಧಾನಿ ಇಬ್ರು ಸುಳ್ಳು ಹೇಳಲಿಕ್ಕೆ ಏನ್ ಚಿಕ್ಕಬಳ್ಳಾಪುರದಲ್ಲಿ ಹೇಳಿದ್ದೇ ಹೇಳಿದ್ದು ಸುಳ್ಳು.
ಸುಳ್ಳು ಹೇಳಿದ್ದೇ ಹೇಳಿದ್ದು. ಅದರಿಂದ ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಯಾರು ನುಡಿದಂತೆ ನಡೆದವರು, ಯಾರು ನುಡಿದಂತೆ ನಡೆದವರು. ನಾವು ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ಹಿಂದೆ ನಾನು ಮುಖ್ಯಮಂತ್ರಿ ಆಗಿರುವಾಗ 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಆಗ ಕೊಟ್ಟಿದ್ದಂತ 165 ಭರವಸೆಗಳಲ್ಲಿ 158 ಭರವಸೆಗಳನ್ನ ಈಡೇರಿಸಿತು. 158 ಭರವಸೆ. ಅದರ ಜೊತೆಗೆ ಇನ್ನೂ 30 ಹೊಸ ಕಾರ್ಯಕ್ರಮಗಳನ್ನ ಕೊಟ್ಟವು. ಅನ್ನಭಾಗ್ಯ ಮಾಡಿದವರು ಯಾರು? ಕೃಷಿ ಭಾಗ್ಯ ಮಾಡಿದವರು ಯಾರು? ಕ್ಷೀರ ಭಾಗ್ಯ ಮಾಡಿದವರು ಯಾರು? ಕ್ಷೀರಧಾರೆ ಮಾಡಿದವರು ಯಾರು? ಮೈತ್ರಿ ಮಾಡಿದವರು ಯಾರು? ಮನಸ್ವಿನಿ ಮಾಡಿದವರು ಯಾರು? ಇಂದಿರಾ ಕ್ಯಾಂಟೀನ್ ಮಾಡಿದವರು ಯಾರು? ವಿದ್ಯಾಸಿರಿ ಮಾಡಿದವರು ಯಾರು? ಶಾದಿ ಭಾಗ್ಯ ಮಾಡಿದವರು ಯಾರು? ಶೂ ಭಾಗ್ಯ ಮಾಡಿದವರು ಯಾರು? ಮತ್ತೆ ಯಾರಿಗೂ ಓಟ್ ಕೊಡ್ಬೇಕು ಹೇಳಿ ನೀವು? ಯಾರಿಗೂ ಓಟ್ ಕೊಡ್ಬೇಕು? ಶಾದಿ ಭಾಗ್ಯ, ಶೂ ಭಾಗ್ಯ, ಮಾತೃಪೂರ್ಣ, ಇವೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡಿದವು, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದವು. ಅದೇ ಬಿಜೆಪಿಯವರು 2018ರಲ್ಲಿ ಒಂದು ಮ್ಯಾನಿಫೆಸ್ಟೋ ಹೊರಡಿಸಿದ್ರು. 600 ಭರವಸೆಗಳನ್ನ ಕೊಟ್ಟರು. 600 ಭರವಸೆಗಳಲ್ಲಿ 10% ಭರವಸೆಗಳನ್ನು ಕೂಡ ಈಡೇರಿಸಲಿಲ್ಲ. ಬಹಳ ಮುಖ್ಯವಾಗಿ ಹೇಳಿದ್ದದ್ದು, 1 ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡ್ತೀವಿ, ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೆ ಅವರ ಅಧಿಕಾರದಲ್ಲಿರೋವರೆಗೆ 1 ರೂಪಾಯಿ ಸಾಲ ಮನ್ನಾ ಮಾಡಲಿಲ್ಲ. ಏನಾದರೂ ಸಾಲ ಮನ್ನಾ ಮಾಡಿದ್ರೆ ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ, ಕರ್ನಾಟಕದಲ್ಲಿ ನಮ್ಮ ಸರ್ಕಾರ, ಮನಮೋಹನ್ ಸಿಂಗ್ ಅವರು 72,000 ಕೋಟಿ ರೂಪಾಯಿಗಳನ್ನ ಸಾಲ ಮನ್ನಾ ಮಾಡಿದ್ರು. ನಾನು 50,000 ರೂಪಾಯಿವರೆಗೆ 27 ಲಕ್ಷ ರೈತರಿಗೆ 8,165 ಕೋಟಿ ಮನ್ನಾ ಮಾಡಿದೆ. ಇವರು ರೈತರ ಸಾಲ ಮನ್ನಾ ಮಾಡಕ್ಕಾಗ್ಲಿಲ್ಲ, ರೈತರ ಸಾಲ ಮನ್ನಾ ಮಾಡಕ್ಕಾಗ್ಲಿಲ್ಲ. ಆದ್ರೆ ಯಾರು ಸಾಲ ಮನ್ನಾ ಮಾಡಿದ್ರು ಇವರು? ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಇಂಥವ್ರ ಸಾಲ 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ಅದಕ್ಕೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಯವರು 5 ಗ್ಯಾರಂಟಿಗಳನ್ನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಸೈನ್ ಮಾಡಿ ಮನೆ ಮನೆಗೆ ಹಂಚಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ, ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ, ಬಂದ ತಕ್ಷಣ ರೈತರ ಎಲ್ಲಾ ಸಾಲವನ್ನು ಮನ್ನಾ ಮಾಡ್ತೇವೆ, ಎಲ್ಲ ಸಾಲ ಮನ್ನಾ ಮಾಡ್ತೀವಿ. ರೈತರು ಬೆಳೆದಂತ ಬೆಳೆಗಳಿಗೆ ಸ್ವಾಮಿನಾಥನ್ ವರದಿ ಪ್ರಕಾರ ಎಷ್ಟು ರೂಪಾಯಿ ಖರ್ಚಾಗಿರ್ತದೆ ಅದರ 50% ಹೆಚ್ಚಾಗಿ ಕೊಡ್ತೀವಿ ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಏನು ಕೊಡದೇ ಇರ್ತಕ್ಕಂಥ ಮೋದಿ ಸರ್ಕಾರ ಬೇಕಾ? ನಿಮಗೆ ನುಡಿದಂತೆ ನಡೆದಂತ ಕಾಂಗ್ರೆಸ್ ಪಾರ್ಟಿ ಬೇಕಾ? ಮುಂದೆ ಸಾಲ ಮನ್ನಾ ಮಾಡ್ತೀವಿ ಅಂತಕ್ಕಂಥ ಕಾಂಗ್ರೆಸ್ ಬೇಕಾ? ಇದು ಇವತ್ತು ನೀವು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು. ನಾವು 24,24,000 ಮಹಿಳೆಯರಿಗೆ ಒಂದು ವರ್ಷಕ್ಕೆ ಕೊಟ್ರೆ, ಕಾಂಗ್ರೆಸ್ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಒಬ್ಬರಿಗೆ 1 ಲಕ್ಷ ರೂಪಾಯಿ. ಕಾರ್ಮಿಕರಿಗೆ NREGS ನಲ್ಲಿ 400 ರೂಪಾಯಿ ಪ್ರತಿದಿನ ಕೂಲಿ ಕೊಡ್ತಕ್ಕಂಥದನ್ನ ತೀರ್ಮಾನ ಮಾಡ್ತೇವೆ. ಜಾತಿ ಜನಗಣತಿಯನ್ನ ಮಾಡ್ತೇವೆ. ಯಾಕಂತಂದ್ರೆ ಯಾರು ಬಡವರನ್ನ ಗುರುತಿಸಿ ಯಾವ್ಯಾವ ಜಾತಿ ಬಡವರಿದ್ದಾರೆ ಆ ಜಾತಿ ಬಡವರಿಗೆಲ್ಲ ಮೇಲಕ್ಕೆ ಎತ್ತಕ್ಕಂತ ಪ್ರಯತ್ನ ಮಾಡ್ಲಿಕ್ಕೋಸ್ಕರವಾಗಿ ಜಾತಿ ಗಣತಿ ಆಗ್ಲೇಬೇಕು ಅಂತೇಳಿ ನಾನು ಕರ್ನಾಟಕದಲ್ಲಿ ಮಾಡಿದ್ದೆ. ಈಗ ಇಡೀ ದೇಶದಲ್ಲಿ ಮಾಡ್ತೀವಿ ಅಂತೇಳಿ ಕಾಂಗ್ರೆಸ್ ಪಾರ್ಟಿಯವರು ಹೇಳ್ತಾ ಇದ್ದಾರೆ. ಮತ್ತೆ ಪ್ರತಿಯೊಬ್ಬರಿಗೆ ಬಡವರಿಗೆ ಈ ಆರೋಗ್ಯ ಇನ್ಶೂರೆನ್ಸ್ 25 ಲಕ್ಷದವರೆಗೆ ಆರೋಗ್ಯ ಇನ್ಶೂರೆನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ಹಾಸ್ಪಿಟಲ್ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ 25 ಲಕ್ಷದವರೆಗೆ ಇನ್ಶೂರೆನ್ಸ್ ಮಾಡಿಕೊಡ್ತಕ್ಕಂಥದ್ದು. ನಿರುದ್ಯೋಗಿ ಯುವಕರಿಗೆ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದನ್ನ ಘೋಷಣೆ ಮಾಡಿದ್ದಾರೆ. ಅದರಿಂದ ಯಾರು ಓಟ್ ಹಾಕ್ಬೇಕು ಹೇಳಿ? ಸುಳ್ಳು ಹೇಳೋರ್ಗ, ನಿಜವಾಗಿ ಜಾರಿ ಮಾಡ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗ? ಕಾಂಗ್ರೆಸ್ ಪಾರ್ಟಿಗ? ಅದಕ್ಕೆ ಕಾಂಗ್ರೆಸ್ ಪಾರ್ಟಿಯಿಂದ ಒಬ್ಬ ಯುವಕ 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 ಒಬ್ಬ ಯುವಕ ಗೌತಮ್, BE graduate, ರಾಜಕೀಯ ಮನೆತನದಿಂದ ಬಂದಂತವರು, ಅವ್ರ ತಂದೆನೂ ಕೂಡ ಬೆಂಗಳೂರಿನ ಮೇಯರ್ ಆಗಿದ್ದಂಥವ್ರು. ಅಂತ ಕುಟುಂಬದಿಂದ ಬಂದು NSUI, youth Congress, ಈಗ ಜಿಲ್ಲಾ ಅಧ್ಯಕ್ಷ, ಇಷ್ಟೆಲ್ಲ ಪಕ್ಷದಲ್ಲಿ ನಿಷ್ಠಾವಂತನಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಕಾಂಗ್ರೆಸ್ಸಿನ ಕಟ್ಟಾಳುಗೆ ನಾವು ಟಿಕೆಟ್ ಅನ್ನ ಕೊಟ್ಟಿದ್ದೀವಿ. ಕಳೆದ ಬಾರಿ 27 ಜನ, 25 ಜನ ಬಿಜೆಪಿಯವರು, ಸುಮಲತಾ ಒಬ್ರು, ಆಮೇಲೆ ಪ್ರಜ್ವಲ್ ರೇವಣ್ಣ ಅವರಿಬ್ರು ಸೇರ್ಕೊಂಡಿದ್ದಾರೆ. ಈಗ ಹಾವು ಮುಂಗುಸಿ ತರ ಇದ್ರು JDS ಬಿಜೆಪಿಯವರು, ಹಾವು ಮುಂಗುಸಿ ತರ ಇದ್ರು. ಈಗ ದೇವೇಗೌಡ ನರೇಂದ್ರ ಮೋದಿಯನ್ನ ಹಾಡಿ ಹೊಗಳಿ ಏನ್ ಬಾಯಿ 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 ಬಾಯಿ. ನಂಬ್ತೀರಾ ಇವ್ರನ್ನ? ನಂಬ್ತೀರಾ ಇವ್ರನ್ನ? ನಂಬಾರ್ದು. ದೇವೇಗೌಡರು ಯಾಕೆ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದು ಬಿಟ್ರು ನನಗಂತೂ ಗೊತ್ತಿಲ್ಲ. ಬಹಳ ಕೆಳಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ. ಮಾಜಿ ಪ್ರಧಾನಿ ಏನೋ ರೈತರ ಮಗ ಪ್ರಧಾನಮಂತ್ರಿ ಆದ ಅಂತ ನಾವೆಲ್ಲ ಖುಷಿ ಪಡ್ತಾ ಇದ್ದು, ಈಗ ಈ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದಿರ್ತಕ್ಕಂಥ ದೇವೇಗೌಡರಿಗೆ ದಯಮಾಡಿ ಅವರ ಅಭ್ಯರ್ಥಿಗೆ ಓಟ್ ಹಾಕ್ಬಾರ್ದು. ಹಾಕ್ತೀರಾ? ಇದೇ ದೇವೇಗೌಡರು ಹೇಳಿದ್ರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ಏನಂತ ಹೇಳಿದ್ರು? ಏನಂತ ಹೇಳಿದ್ರು? ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ, ಒಂದ್ ವೇಳೆ ಮತ್ತೆ ಪ್ರಧಾನಮಂತ್ರಿ ಆದ್ರೆ ಈ ದೇಶನೇ ಬಿಟ್ಟು ಹೊರಟು ಬಿಡ್ತೀನಿ ನಾನು ಅಂತ ಹೇಳಿದ್ರು. ದೇಶನೇ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿದ್ರು. ಆಮೇಲೆ ಮುಂದಿನ ಜನ್ಮ ಅನ್ನೋದಿದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ದೇವೇಗೌಡ್ರೆ, ನಿಮ್ಮ ಜಾತ್ಯತೀತ ಮನೋಭಾವ ಏನಾಯ್ತ್ರಿ ಈಗ? ಕೇವಲ ಕುಟುಂಬಕ್ಕೋಸ್ಕರ, ರಾಜಕೀಯ ಉಳುವಿಗೋಸ್ಕರ, ಸ್ವಾರ್ಥಕ್ಕೋಸ್ಕರ ಇವತ್ತು ಕೋಮುವಾದಿ ಪಕ್ಷವನ್ನ ಅಪ್ಕೊಂಡು ತಪ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಹೇಳಿ ನನ್ನ ಪ್ರಶ್ನೆ. ಇದರಿಂದ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಈಗ ಬಿಜೆಪಿ ಜೊತೆನೆ. ಯಾಕೆ ಗೊತ್ತಾ? ಹೆದರಿಕೆ ಅವ್ರಿಗೆ, ಕಾಂಗ್ರೆಸ್ ಬಗ್ಗೆ ಹೆದರಿಕೆ. ಅದಕ್ಕೆ ಇಬ್ರು ಸೇರ್ಕೊಂಡಿದ್ದಾರೆ, ಬಾಯ್ ಬಾಯ್ ಇಬ್ರು ಸೇರ್ಕೊಂಡಿದ್ದಾರೆ. ದೇವೇಗೌಡರು 3 ಸೀಟ್ ತಗೊಂಡಿದ್ದಾರೆ. ಇನ್ನೊಂದ್ ಸೀಟು ಅವ್ರ ಅಳಿನೂ ಕೊಡಿಸಿದ್ದಾರೆ ಬಿಜೆಪಿಯಿಂದ. ಯಾರು ಕೊಡಿಸಿದ್ದಾರೆ? ಮಗ, ಅಳಿಯ, ಮೊಮ್ಮಗ. ಇದೇನಾದ್ರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲದೆ ಹೋದ್ರೆ ಇಲ್ಲಿ ಒಬ್ಬ ಮೊಮ್ಮಗನಿಗೆ ನಿಲ್ಲಿಸ್ತಾ ಇದ್ರು, ಇಲ್ಲಿ ಒಬ್ಬ ಮೊಮ್ಮಗನಿಗೆ ನಿಲ್ಲಿಸ್ತಾ ಇದ್ರು. ಇಂಥವ್ರಿಗೆ ಓಟ್ ಹಾಕ್ತೀರಾ? ಓಟ್ ಹಾಕ್ತೀರೇನ್ರಿ? ಓಟ್ ಹಾಕ್ತೀರೇನ್ರಿ? ದಯಮಾಡಿ ಕಾಂಗ್ರೆಸ್ಸಿಗೆ ಆಮೇಲೆ ಈ ಮಾರ್ಕೆಟ್ ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಗ್ಬೇಕು ಅಂತ ಹೇಳಿ ರೇಷ್ಮೆ ಗೂಡಿನ ಮಾರ್ಕೆಟ್, ಅದಕ್ಕೆ ದುಡ್ಡು 160 ಕೋಟಿ ಕೊಟ್ಟವ್ರು ಯಾರು? ನಮ್ಮ ಗೌತಮ್. ಈ ಗೌತಮ್ ಅವ್ರನ್ನ ಆರಿಸಿ ಲೋಕಸಭೆಗೆ ಕಳಿಸ್ಬೇಕು. ಯಾರಾದ್ರೂ ಕರ್ನಾಟಕ ಇಷ್ಟೊಂದು ಅನ್ಯಾಯ ಆಯಿತು, ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ, ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ. 15ನೇ ಹಣಕಾಸು ಶಿಫಾರಸು ಮಾಡಿದಂತ ಅನುದಾನ ಕೊಡ್ಲಿಲ್ಲ. ಬರ ಪರಿಹಾರ ಕರ್ನಾಟಕದಲ್ಲಿ ಇವತ್ತು ಭೀಕರವಾದಂತ ಬರ ಪರಿಹಾರ, ಬರ ಇದೆ, ಬರ ಪರಿಹಾರ ಕೊಡ್ರಿ ಅಂತೇಳಿ ಕೇಳಿದ್ರೆ 1 ರೂಪಾಯಿ ಕೊಡ್ಲಿಲ್ಲ. ಇವತ್ತವರೆಗೆ 7 ತಿಂಗಳಾಯ್ತು, 7 ತಿಂಗಳಾಯ್ತು. ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಅದಕ್ಕೆ ಚೆಂಬು ಕೊಟ್ಬಿಟ್ಟಿದ್ದಾರೆ ಕರ್ನಾಟಕಕ್ಕೆ. ಖಾಲಿ ಚೆಂಬು, ಖಾಲಿ ಚೆಂಬು, ಖಾಲಿ ಚೆಂಬು. ಈ ಖಾಲಿ ಚೆಂಬು ಕೊಟ್ಟವರಿಗೆ ನೀವೇನಾದ್ರು ಬೆಂಬಲಿಸ್ತೀರಾ? ಬೆಂಬಲಿಸಬಾರ್ದು. ನಾವು ನುಡಿದಂತೆ ನಡೆದಿದ್ದೀವಿ, ಕೊಟ್ಟ ಮಾತಂತೆ ಉಳಿಸ್ಕೊಂಡಿದ್ದೀವಿ. ಬಸವಾದಿ ಶರಣರು ಹೇಗೆ ನುಡಿದಂತೆ ನಡೆದ್ರು ಅದೇ ರೀತಿ ಕಾಂಗ್ರೆಸ್ ಪಕ್ಷನೂ ಕೂಡ ನಡೀತದೆ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ಏನ್ ಭರವಸೆಗಳನ್ನು ಕೊಟ್ಟಿದೀವಿ ಆ ಭರವಸೆಗಳನ್ನೆಲ್ಲ ಈಡೇರಿಸ್ತೀವಿ. ತೆಲಂಗಾಣದಲ್ಲಿ ರಾತ್ರಿ ತಾನೇ ನಮಗೆ ತೆಲಂಗಾಣದ ಮುಖ್ಯಮಂತ್ರಿ ಸಿಕ್ಕಿದ್ರು, ರೇವಂತ್ ರೆಡ್ಡಿ. ಅವ್ರು ಕೇಳಿದೆ, ಎಲ್ಲ ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ರೇನ್ರಿ ಅಂತ ಕೇಳಿದೆ. ಅವ್ರು ಹೇಳಿದ್ರು, 6ರಲ್ಲಿ 5 ಮಾಡಿದೀವಿ, ಇನ್ನೊಂದು ಕೂಡ ಅದನ್ನು ಕೂಡ ಜಾರಿ ಮಾಡ್ತೀವಿ. ಯಾಕಂದ್ರೆ 100 ದಿನ ಬಂತು, ಅವ್ರ ಅಧಿಕಾರಕ್ಕೆ ಬಂದು 100 ದಿನ ಆಗಿದೆ, ಅವರು ಕೂಡ ಜಾರಿ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರನು, ಕೇಂದ್ರದಲ್ಲಿ ಕಾಂಗ್ರೆಸ್ ಬಂದ್ರೆ ಅವರು ಕೂಡ ಮಾಡ್ತಾರೆ. ನಮ್ಗೂ ಶಕ್ತಿ ಬರ್ಬೇಕಲ್ಲ, ಶಕ್ತಿ ಬರ್ಬೇಕಲ್ಲ. ಶಕ್ತಿ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಇವರ ಕ್ರಮ ಸಂಖ್ಯೆ ಎಷ್ಟು? 1. ಇವ್ರ ಚಿಹ್ನೆ ಯಾವುದು? ಹಸ್ತ. 26ನೇ ತಾರೀಕು ನೀವೆಲ್ಲ ಮತಗಟ್ಟೆಗೆ ಹೋಗಿ ಕ್ರಮ ಸಂಖ್ಯೆ 1 ಗೌತಮ್ ಅವ್ರ ಹೆಸರು ಮುಂದೆ ಬಟನ್ ಒತ್ತದ್ರ ಮೂಲಕ ಇವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ಇವರನ್ನ ಲೋಕಸಭೆಗೆ ಕಳಿಸ್ಕೊಟ್ರೆ ಕರ್ನಾಟಕದ ಪರವಾಗಿ ಮಾತಾಡ್ತಾರೆ, ನಿಮ್ಮ ಧ್ವನಿಯಾಗಿ ಮಾತಾಡ್ತಾರೆ. ಅದಕ್ಕೋಸ್ಕರ ಇವರನ್ನ ಆರಿಸಿ ಕಳಿಸ್ಬೇಕು ಅಂತೇಳಿ ಹೇಳಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ಬಂದಿದ್ದೀವಿ. ನಿಮ್ಮೆಲ್ರಿಗೂ ನಮಸ್ಕಾರಗಳನ್ನ ಹೇಳಿ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.